ಓಂ ಗುರು ಬಸವಲಿಂಗಾಯ ನಮಃ. ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ. ಎನ್ನ ಮನದಲ್ಲಿ ವಿಶ್ವಗುರು ಬಸವಣ್ಣ ಸ್ಮರಿಸಿಕೊಂಡು ಹಾಗೂ ವೇದಿಕೆ ಮೇಲೆ ಆಸೀನರಾಗಿದ್ದ ಪರಮ ಪೂಜ್ಯರ ಪಾದಾರಗಳ ಪಡಮಟ್ಟು ಹಾಗೂ ನನ್ನ ದೀಕ್ಷಾ ಗುರುಗಳಾದಂಥ ಈ ಮೃಗೇಂದ್ರಪ್ಪರ ಪಾದಕ್ಕೆ ಶರಣೆಂದು, ಶಿವಲಿಂಗಜ್ಜರ ಗದ್ದಿಗೆಗೂ ಶರಣೆಂದು ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಶರಣ ತಂದೆ ತಾಯಿ ಪಾದಗಳಿಗೆ ನನ್ನ ಅನಂತ ಕೋಟಿ ಶರಣ ಶರಣಾರ್ಥಿ. ಬಾಲ ಸಂಘದ ಒಂದು ವಚನ ಬರ್ತೀರಿ ಪರಿ. ಅದು ಏನಪ್ಪ ಅಂತಂದ್ರೆ, ಅಕಾರ ಉಕಾರ ಮಕಾರ ನಾದ ಬಿಂದು ಕಲೆಯನ್ನು ಅರಿಯರು, ಪ್ರಣವದ ಸ್ವರೂಪನ ಅರಿಯರು, ನಿರಾಳ ನಿರಂಜನ ನಿರಾಮಯತಿ ತನ್ನ ಅರಿಯದೆ ಗುರು ಲಿಂಗ ಜಂಗಮೆಂದು ಸುಳಿದರೆ ರವ ರವ ನರಕೆಂದುದು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಪರಿ. ಅಂದ್ರೆ ಇದಕ್ಕೆ ಮೊದಲು ಏನಪ್ಪ ಅಂದ್ರೆ ನಾನು ಯಾರು ಅಂತ ಮೊದಲು ತಿಳ್ಕೊಳಕ್ಕೆ ಅದನ್ನು ಹೇಳ್ತಾರಂತಾರೆ. ಅದಕ್ಕೆ ಇಲ್ಲಿ ನಾನು ಯಾರು ಅಂತ ತಿಳ್ಕೊಬೇಕಾಗಿತ್ತು ಅಂತಂದ್ರೆ ಈ ಸೃಷ್ಟಿ ಉಗಮದ ಬಗ್ಗೆ ಹೇಳ್ತಾರೆ ಅವ್ರು. ಅಂದರೆ ಇಲ್ಲಿ ಮೊದಲು ನಾನು ಯಾರು ತಿಳ್ಕೊಬೇಕಂತಂದಾಗ ಏನು ಮಾಡ್ತಾರೆ ಈಪ, ಈ ಸೃಷ್ಟಿ ಈಗ ಒಂದು ಕುಕ್ಕರ್ದೊಳಗೆ ಏನು ಮಾಡ್ತೀರಿ, ಒಂದಿಷ್ಟು ಕಾಳು ಅಥವಾ ಯಾವುದೋ ಪದಾರ್ಥ ಹಾಕಿ ಒಲೆ ಮ್ಯಾಗ ಇಟ್ಟು ಕೇರಿಂದ ಅದನ್ನು ನಾವೇನು ಮಾಡ್ತೇವೆ, ಉರಿ ಹಚ್ತೇವೆ ರೀ. ಅದು ಏನಾಗ್ತೈತಪ್ಪ, ಕುದ್ದು ಕುದ್ದು ಒಳಗೆ ಉಗ ಹೊರಗೆ ಬರ್ಲಿಕ್ಕೆ ಬರಾಕೆ ಏನು ಮಾಡ್ತಾರಪ್ಪ ಅಂತಂದ್ರೆ ಅದಕ್ಕೊಂದು ಸಣ್ಣದೊಂದು ರದ್ರ ಬಿಟ್ಟಿರ್ತಾರೆ ಕುಕ್ಕರ್ಗೆ ರೀ. ಅದಕ್ಕೆ ಸ್ವಲ್ಪ ಭಾರವಾದಂಥ ಒಂದು ಸೀಟಿ ಇಡ್ತಾರೆ. ಆ ಕುದ್ದಂಥ ಉಗ ಹೊರಗೆ ಹೋಗ್ಲಿಕ್ಕೆ ಆ ಸೀಟಿಯನ್ನು ಮೂರು ಸಲ ಹೊಡಿತಂದ್ರೆ ಅದಕ್ಕೇನಾಯ್ತಪ್ಪ ಅಂತಂದ್ರೆ ಅದು ಕುದ್ದೈತೆ ತಾಯಿಗಳು ಇಳಿತಾರೆ. ಅದೇ ರೀತಿ ಭೂಮಿ ಮ್ಯಾಗ ಏನಾಯ್ತಪ್ಪ ಅಂತಂದ್ರೆ ಒಂದು ಇದು ಭೂಮಿ ಒಳಗೆ ಇದು ಹುಟ್ಟುತ್ತಂತ ಹೇಳ್ತಾರೆ ರೀ ಅವ್ರು. ಏನಂತಂದ್ರೆ ರೀ, ಶಾಕ್ ಉತ್ಪತ್ತಿ ಆಯ್ತು ಅಂತ ಹೇಳ್ತಾರಪ್ಪ. ಭೂಮಿ ಒಳಗೆ ಶಾಕ್ ಉತ್ಪತ್ತಿ ಆಗಿ ಆಗಿ ಆಯ್ತಂತೇಳಿ ಆ ಭೂಮಿ ಉಬ್ಬು ತೊಡಗಿತ್ತಂತ ಹೇಳ್ತಾರೆ. ಉಬ್ಬುತ್ತಾ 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 ಅದು ಏನಾಯ್ತಂದ್ರೆ ಭಯಂಕರವಾದಂಥ ಉಬ್ಬಿಕೆ ವೇಳೆ ಅವಾಗೇನೋ ಎಲ್ಲೋ ಒಂದು ಕಡೆ ಒಂಥರ ಏನದ ಬಿಂದು ಸ್ವರೂಪವಾಗಿ ಕಂಡುಕೊಂಡದ್ರಿ. ಆ ಬಿಂದಿನೇ ಮಹಾಸ್ಫೋಟ ಆಗಿ ಒಮ್ಮದೊಮ್ಮಲಿಗೆ ಭೂಮಿ ಅರ್ಧ ಭಾಗ ಸಿಡಿದು ಹೋಯ್ತಂತ ಹೇಳ್ತಾರೆ ಶರಣರಿ. ಸಿಡಿದು ಹೋಗಿ ಅದು ಏನಾಯ್ತಪ್ಪ ಅಂತಂದ್ರೆ ಆಕ ಭೂಮಿ ಆ ಗುರುತಾಕ್ಷಣ ಕಳ್ಕೊಂಡು ಮೇಲಿಂದ ಆಕಾಶದ ಕಾಯಿಗಳಾಗಿ ಅಲ್ಲೇ ಉಳ್ಕೊಂಡು ಅವನ್ನೇನ ಗ್ರಹ ನಕ್ಷತ್ರ ಅಂತ ಕರೆದ್ರು, ಧೂಮಕೇತ ಉಲ್ಕೆ ನ ಅಂತ ಕರೆದ್ರ ಅಂತ ಹೇಳ್ತಾರೆ ರೀ. ಮುಂದೆ ಇಲ್ಲಿ ಏನಾಯ್ತಪ್ಪ ಅಂದ್ರೆ ಸಿಡಿದು ಹೋದ ಬಳಿಕ ಭೂಮಿ ಭೂಮಿನೇ ನಿರಂಕಾರ ಆಯ್ತು ಅಂತ ಹೇಳ್ತಾರೆ ರೀ. ಭೂಮಿ ಎಲ್ಲ ನಿರಂಕಾರ ಆಯ್ತೈತೆ ರೀ. ಆ ಏನು ಮಹಾಸ್ಫೋಟ ಆಗೋ ಸಂದರ್ಭದಲ್ಲಿ ಒಂದು ಈ ಒಂದು ದೊಡ್ಡ ಶಬ್ದ ಆಗ್ತೈತೆ ಅಂತ್ರಿ. ಆ ಶಬ್ದ ಈಗಲಾದರೂ ನಾವು ಕೇಳ್ಬೋದು ರೀ. ಎಲ್ಲಿ ಸ್ವಲ್ಪ ಕಿವಿ ಕಡೆ ಲಕ್ಷ್ಯ ಕೊಟ್ಟರೆ ಇನ್ ಈಗಲಾದರೂ ಜುಯ್ ಅಂತಕ್ಕಂಥ ಒಂದು ಶಬ್ದ ಬರ್ತದೆ ರೀ. ಒಂದು ಗುಹೆ ಒಳಗೆ ಕೂತ್ರು ಕೂಡ ಆ ಶಬ್ದ ಬರ್ತಿರ್ತದೆ ರೀ. ಅದನ್ನೇ ಏನಂದ್ರೆ ಮಾ ಶರಣರು ಏನಕ್ಕಂದ್ರೆ ನಾದ ಬ್ರಹ್ಮ ಅಂತ ಕರೆದಂತ ಹೇಳ್ತಾರೆ ರೀ. ಅದನ್ನೇ ಬ್ರಹ್ಮ ಹುಟ್ಟು ಅಂತ ಕರೆದ್ರಂತ ಹೇಳ್ತಾರೆ ರೀ. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಆವಾಗ ಈ ಸೃಷ್ಟಿ ಉಗಮ ಆಯಿತು. ಮುಂದೆ ಏನಾಯಪ್ಪ ಅಂತಂದ್ರೆ ಈ ಪಂಚತತ್ವ ಕೂಡಿದ್ದಕ್ಕಂಥ ಶರೀರ ಉತ್ಪತ್ತಿ ಆಯಿತು. ಭಗವಂತ ಸೃಷ್ಟಿ ಮಾಡ್ದ ಅಂದ್ರೆ ಏನಂದ್ರಿ, ಅಗ್ನಿತತ್ವ, ಜಲತತ್ವ, ಪೃಥ್ವಿತತ್ವ ಇವೆಲ್ಲ ತತ್ವ ಪಂಚತತ್ವ ಕೂಡಿ ಶರೀರ ಉತ್ಪತ್ತಿ ಆಯಿತು. ಭಗವಂತ ಅದನ್ನು ಮಾಡ್ದ ಅಂತ ಹೇಳ್ತಾರೆ. ಮುಂದೆ ಅದನ್ನೇನಪ್ಪ ಅಂತಂದ್ರೆ ಶರಣರು ಹೇಳ್ತಾ ಹೇಳ್ತಾ ಈ ಬಸವಣ್ಣವ್ರು ಕೂಡ ಹೇಳ್ತಾರೆ ಒಂದು ಮಾತು ರೀ, ಜಗದಗಲ ಮುಗಿಲಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದರೆ ಅಂದ್ರೆ, ಅಗಮ್ಯ ಅಂತಂದ್ರೆ ನಿಲ್ಕಲಾರ್ದದ್ದು, ಅಗೋಚರ ಅಂತ ಕಣ್ಣಿಗೆ ಕಾಣಲಾರ್ತಕ್ಕಂಥದ್ದು, ಅಂಥದ್ದನ್ನು ಏನಪ್ಪ ಅಂತಂದ್ರೆ ಆ ಲಿಂಗವನ್ನು ಹಿಂದಿನವರು ಮಾಡಿಟ್ರು, ಭಗವಂತನ ಆ ಪರಮಾತ್ಮನ ಒಂದು ಇದರ ಲಿಂಗ ಮಾಡಿಟ್ರು ಅಂತ ಹೇಳ್ತಾರೆ ರೀ. ಅಲ್ಲಿ ಅವಾಗ ಏನದ್ರಿ, ಅಕಾರ ಉಕಾರ ಇವು ಮೂರು ಶಬ್ದ ಕೂಡಿ ಓಂಕಾರ ಆಯಿತು, ಅದೇ ಪ್ರಣವ ಇದು ಆಯಿತು ಅಂತ ಮಂತ್ರ ಆಯಿತು ಅಂತ ಹೇಳ್ತಾರೆ ರೀ. ಅದಕ್ಕೆ ಅದೇ ಪ್ರಣವದ ಉತ್ಪತ್ತಿ ಅಂತ ಹೇಳ್ತಾರೆ ರೀ. ಅಕಾರ ಉಕಾರ ಮಕಾರ ನಾದ ಬಿಂದು ಕಲೆಯ ನರಿಯರು, ಪ್ರಣವದ ಸ್ವರೂಪ ನರಿಯರು, ನಿರಾಳ ನಿರಂಜನ ನಿರಾಪಯ ನಿರಾಮಯತೀತನ ಅರಿಯದೆ ಗುರು ಲಿಂಗ ಜಂಗಮೆಂದು ಸುಳಿದರೆ ರವ ರವ ನರಕೆಂದುದು ನೋಡ ಅಂತ. ಮೊದಲು ನೀನು ಯಾ ಏನೆಂಬುದು ತಿಳ್ಕೊ ಅಂತ ಹೇಳ್ತಾರೆ. ಅದನ್ನು ಮೊದಲು ತಿಳ್ಕೊಂಡ ನಂತರ ಉಳಿದೆಲ್ಲವೂ ಬರ್ತೈತೆ. ಮೊದಲು ನಾನು ಆರಂಭ ತಿಳ್ಕೊ ಅನ್ನೋದಕ್ಕೆ ಇದನ್ನು ವಚನ ಬರ್ದಾರೆ ಅಂತ ಹೇಳ್ತಾರೆ. ಅಕ್ಕ ಮಹಾದೇವನು ಕೂಡ ಅದನ್ನೇ ಒಂದು ವಚನ ಹೇಳ್ತಾರೆ. ಸಾವಿಲ್ಲದ ಕೇಡಿಲ್ಲದ ರೂವಿಲ್ಲದ ಚಲನ ಮಲ್ಲಿಕಾರ್ಜುನ ಒಲಿದನವ ಅಂತಂದ್ರೆ ಅವನಿಗೆ ಹುಟ್ಟು ಸಾವುಗಳಿಲ್ಲ ಪರಮಾತ್ಮನಿಗೆ ಅಂತ ಕೇಳಿ ಹೇಳ್ತಾರೆ. ಅದಕ್ಕಾಗಿ ಇಷ್ಟ ಅನ್ನಿಸ್ತಿರ್ತಾರೆ. ಏನು ನನಗೆ ಎರಡು ನಿಮಿಷ ನನ್ನ ನನ್ನ ಪ ಅಲ್ಪಮತಿ ತಿಳಿದಟ್ಟು ನಾ ಹೇಳಿದ್ರಪ್ಪ, ತಪ್ಪು ಒಪ್ಪು ತಮ್ಮ ಅದಕ್ಕೆ ಅರ್ಪಿಸಿ ಕ್ಷಮಾ ಮಾಡ್ಬೇಕು.
ಮತ್ತು ಅದು ವಚನವನ್ನು ಸುಮ್ಮನೆ ಸರಳವಾಗಿ ಬಿಡಿಸ್ತೀವಿ ಅಂದರೂ ಕೂಡ ಅಷ್ಟು ಸರಳ ಇಲ್ಲ ವಚನ. ಭಾಳ ಈ ಸೃಷ್ಟಿಯ ಉಗಮ ಮತ್ತು ನಮ್ಮ ಜನ್ಮ, ಪೃಥ್ವಿಯ ತತ್ವ, ಸಂಪೂರ್ಣವಾಗಿ ಈ ಬ್ರಹ್ಮಾಂಡದ ಪ್ರತಿಯೊಂದು ಕೂಡ ಆಗು ಹೋಗುಗಳ ಬಗ್ಗೆ ಇರತಕ್ಕಂಥ ವಚನವನ್ನೇ ಈ ಅನುಭವದ ಮುಖಾಂತರ ತಮ್ಮ ತಿಳಿಸಿದರು. ಇಲ್ಲಿ ಅವ್ರು ಹೇಳ್ತಕ್ಕಂಥ ವಿಚಾರ ಅಂದರೆ, ಈ ಭೂಮಿಗೆ ನಾವು ಯಾವ ರೀತಿ ಬಂತು, ಭೂಮಿ ಯಾವ ರೀತಿ ಮೊದಲು ಸೃಷ್ಟಿಯಾಯಿತು ಅನ್ನೋದನ್ನು ಭಾಳ ಅವರ ವಚನ ಮುಖಾಂತರ ಇಲ್ಲಿ ವ್ಯಕ್ತಪಡಿಸಿದ್ದಾರೆ.